Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಸ್ವಲ್ಪ ಹಾಕಿದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಏನೇ ಕ್ಲೀನಿಂಗ್ ಬೇಕಾದರೂ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ನೀವು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ಅದೇನು ಪುಡಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನು ನೀವು ಮಾಡಿದ್ದಾದರೆ ನೀವು ಮ್ಯಾಜಿಕ್ಕಾಗಿ ಎಲ್ಲ ಕೆಲಸನೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಮೊದಲನೇದಾಗಿ ಇದು ನೀವು ನೋಡ್ತಿದ್ದೀರಲ್ಲ ಯಾವ ರೀತಿ ಕರೆ ಕಟ್ಟಿದೆ ಅಂತ. ಈ ಪೂರ್ತಿ ಏನು ಕರೆ ಕಟ್ಟಿದೆಯೋ ಇದು ಪೂರ್ತಿ ನೋಡಿ, ಇದು ಕಪ್ಪು ಕರೆ ಏನಿದೆಯೋ ಅದೆಲ್ಲ ಹೋಗೋದಕ್ಕೆ ಜಸ್ಟ್ ಇದನ್ನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಹಾಕ್ಬಿಟ್ಟು ಲೈಟಾಗಿ ಸ್ಕ್ರಬ್ ಮಾಡಬೇಕು. ಇದು ತುಂಬ ಚೆನ್ನಾಗಿ ಸ್ಕ್ರಬ್ ಆಗುತ್ತೆ ಇದು. ಮತ್ತು ಅದ್ರ ಮೇಲೆ ಎಷ್ಟೇ ಒಂದು ಕರೆ ಕಟ್ಟಿದ್ರೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ನನ್ನ ಪೂರ್ತಿ ಮಧ್ಯದಲ್ಲಿ ಎಷ್ಟು ಕಪ್ಪಾಗಿದೆ ಅದನ್ನು ತುಂಬ ಕ್ಲೀನ್ ಮಾಡಿ ತೋರಿಸ್ತೀನಿ, ನೀವೇ ನೋಡ್ಬೋದು. ನೋಡಿ, ಜಾಸ್ತಿ ಹೊತ್ತು ಉಜ್ಜೋ ಅವಶ್ಯಕತೆನಿಲ್ಲ, ಲೈಟಾಗಿ ಸ್ಕ್ರಬ್ ಮಾಡಿಬಿಟ್ಟು ಅದಾದಮೇಲೆ ನೀವು ತೊಳೆದ್ರೂ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವೇ ನೋಡ್ಬೋದು ಆಗಲೇ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಕ್ಲೀನ್ ಆಗಿದೆ ಅಂತ. ಈ ರೀತಿ ಇದನ್ನು ಒಂಚೂರು ಹಾಕಿ ನೀವು ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಜಾಸ್ತಿನೂ ಹಾಕೋ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪ ಹಾಕ್ಕೊಂಡ್ರೂ ಸಾಕು. ತುಂಬಾ ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ ಇದು. ನೀವು ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೇ ಇಲ್ಲ, ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು. ಇದನ್ನೇ ನೆನೆಸಿಡೋ ಅವಶ್ಯಕತೆಯೂ ಇಲ್ಲ, ಡೈರೆಕ್ಟಾಗಿ ಹಾಗೆ ನೀವು ಇದನ್ನು ಸ್ಕ್ರಬ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ನೀವೇ ನೋಡ್ಬೋದು ರಿಸಲ್ಟ್ ನಿಮ್ಮ ಮುಂದೆನೇ ತೋರಿಸಿದ್ದೀನಿ. ಆಗಲೇ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು. ಜಾಸ್ತಿ ಸ್ಕ್ರಬ್ ಮಾಡಬೇಡಿ, ಸ್ವಲ್ಪ ಮಾಡಿದ್ರು ಸಾಕು, ಲೈಟಾಗಿ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಉಪ್ಪು ಕರೆ ಕಟ್ಟಿರುತ್ತಲ್ಲ ಟೈಲ್ಸ್ ಮೇಲೆ ಎಲ್ಲ, ಬಚ್ಚಲಲ್ಲಿ ಉಪ್ಪು ಉಪ್ಪು ನೀರೆಲ್ಲ ನಾವು ಬಳಸೋದ್ರಿಂದ ಉಪ್ಪು ಕರೆ ಈ ರೀತಿ ಕಟ್ತಾ ಇರುತ್ತೆ. ಆ ಉಪ್ಪು ಕರೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಹೋಗೋದೇ ಇಲ್ಲ. ನೋಡಿ, ಈ ಉಪ್ಪು ಕರೆ ಹೋಗಬೇಕಂದ್ರೆ ಇದನ್ನು ಸ್ವಲ್ಪ ಹಾಕಿದ್ರೆ ಸಾಕು. ನಾನು ಆಗಲೇ ಪಾತ್ರೆಗೂ ಇದನ್ನೇ ಬಳಸಿದ್ದೀನಿ ನೋಡಿ, ಇದಕ್ಕೂ ಸಹ ಇದನ್ನೇ ಬಳಸಿದ್ದೀನಿ. ಹಾಕ್ಬಿಟ್ಟು ಲೈಟಾಗಿ ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳಿ. ಯಾವುದಾದ್ರೊಂದು ಬ್ರಷ್ ತಗೊಂಡು ಈ ರೀತಿ ಸ್ಕ್ರಬ್ಬರಲ್ಲಾಗ್ಬೋದು, ಪೊರ್ಕೆಯಲ್ಲಾಗ್ಬೋದು, ನೀವು ಒಂದು ಬ್ರಷಲ್ಲಾಗ್ಬೋದು, ಎಂದ್ರಲ್ಲಿ ಬೇಕಾದರೂ ಈ ರೀತಿ ಲೈಟಾಗಿ ಸ್ಕ್ರಬ್ನ ಜಾಸ್ತಿ ಮಾಡ್ತಿಲ್ಲ ನೋಡಿ, ನಿಮ್ಮ ಮುಂದೆನೇ ಮಾಡ್ತಿದ್ದೀನಿ. ಮಾಡಿದ್ದಾದಮೇಲೆ ರಿಸಲ್ಟ್ ನೀವೇ ನೋಡ್ಬೋದು. ಮತ್ತು ತೊಳೆದು ತೋರಿಸ್ತೀನಿ. ಸೈಡಲ್ಲಿ ಉಪ್ಪು ಕರೆ ಕಟ್ಟಿರೋ ಹತ್ರ ನಾನು ಎಲ್ಲಿ ಉಜ್ಜಿಲ್ವೋ ಅಲ್ಲಿ ಯಾವ ರೀತಿ ಇದೆ ಮತ್ತು ಉಜ್ಜಿರೋ ಹತ್ರ ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್. ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಉಪ್ಪು ಕರೆ ನಾವು ಏನೇ ಮಾಡಿ ಒಂದು ಲಿಕ್ವಿಡ್ಸ್ ಏನೇ ಹಾಕಿ ತೊಳೆದ್ರೂ ಇದು ಹೋಗೋದಿಲ್ಲ. ಅದೇ ಈ ರೀತಿ ಸ್ಕ್ರಬ್ ಮಾಡಿ ನೀವು ತೊಳೆದಿದ್ದಾದರೆ ತುಂಬ ನೀಟಾಗಿ ನೋಡಿ ಸುಲಭವಾಗಿ ಹೊಟ್ಟೋಗುತ್ತೆ. ಜಾಸ್ತಿ ಹೊತ್ತು ತಿಕ್ಕಿಲ್ಲ, ನೀವೇ ನೋಡ್ಬೋದು. ಈ ರೀತಿ ಉಜ್ಜಿದ್ದಾದಮೇಲೆ ನೀವು ನೀರು ತಗೊಂಡು ಇದನ್ನು ತೊಳೆದ್ರೆ ಸಾಕು. ಪಕ್ಕದಲ್ಲಿ ಡಿಫ್ರೆನ್ಸ್ ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಇದೆ ಅಂತ. ನೋಡಿ, ಮೇಲೆ ಭಾಗದಲ್ಲೆಲ್ಲ ನಾನು ಉಜ್ಜಿಲ್ಲ ಅಲ್ವಾ, ಅಲ್ಲಿ ಮತ್ತು ಉಜ್ಜಿರೋ ಹತ್ರ ಯಾವ ರೀತಿ ಡಿಫ್ರೆನ್ಸ್ ಇದೆ ಅಂತ ನೀವೇ ನೋಡ್ಬೋದು. ನೋಡಿ, ಆ ಕಡೆ ಮೇಲೆ ಭಾಗದಲ್ಲಿ ನಾನು ಉಜ್ಜಿಲ್ಲ, ಎಲ್ಲಿ ಉಜ್ಜಿದ್ದೀನೋ ಅಲ್ಲಿ ಮಾತ್ರ ಪೂರ್ತಿ ಉಪ್ಪು ಕರೆ ಎಲ್ಲ ಹೊಟ್ಟೋಗ್ಬಿಟ್ಟಿದೆ. ಅದಾದಮೇಲೆ ನೀವೇ ನೋಡ್ಬೋದು ಪಕ್ಕದ ಟೈಲ್ಸನ್ನು ಇದನ್ನು ಎರಡನ್ನೂ ನೋಡಿ ನೀವು ಕಂಪೇರ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ತುಂಬ ಅಂದರೆ ಜಾಸ್ತಿ ಹೊತ್ತು ಉಜ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ನೋಡಿ, ಜಸ್ಟ್ ಅದನ್ನು ಹಾಕ್ಬಿಟ್ಟು ಲೈಟಾಗಿ ಸ್ಕ್ರಬ್ ಮಾಡಿ ಅದಾದಮೇಲೆ ನೋಡಿ ಪಕ್ಕದಲ್ಲಿ ಯಾವ ರೀತಿ ಇದೆ ಮತ್ತು ಈ ಕಡೆ ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು. ಈ ಥರ ಎಷ್ಟೇ ಉಪ್ಪು ಕರೆ ಕಟ್ಟಿದ್ರೂ ಇದನ್ನು ಹಾಕಿ ನೀವು ಉಜ್ಜಿದ್ದಾದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಶರ್ಟ್, ವೈಟ್ ಶರ್ಟ್ ಕಾಲರ್ ತುಂಬ ಗಲೀಜಾಗಿದೆ ಅಂದರೆ ಅದನ್ನು ಉಜ್ಜಿ ಎಷ್ಟೇ ಏನೇ ಹಾಕಿ ಉಜ್ಜಿ ತೊಳೆದ್ರೂ ಒಂದೊಂದು ಸಲ ಹೋಗೋದಿಲ್ಲ. ನೋಡಿ, ಇದು ತುಂಬಾ ಒಂಥರ ಕರೆ ಕಟ್ಟಿದೆ, ಇನ್ನೂ ಜಾಸ್ತಿ ಕಟ್ಟಿದೆ. ಇಲ್ಲಿ ಸ ತುಂಬ ಜಾಸ್ತಿ ಕಾಣಿಸ್ತಿಲ್ಲ, ಲೈಟಾಗಿ ಕಾಣಿಸ್ತಿದೆ. ಇದನ್ನು ಸ್ವಲ್ಪ ಹಾಕಿದ್ರೆ ಸಾಕು. ನೋಡಿ, ಆಗಲೇ ನಾನು ಪಾತ್ರೆಗೆ ಮತ್ತು ಟೈಲ್ಸ್ಗೆ ಏನು ಬಳಸಿದ್ದೀನೋ ಅದನ್ನೇ ಇದಕ್ಕೂ ಸಹ ಬಳಸಿದ್ದೀನಿ. ನೋಡಿ, ಬಳಸ್ಬಿಟ್ಟು ನೀವು ದೊಡ್ಡ ಬ್ರಷಲ್ಲಿ ಉಜ್ಜೋ ಅವಶ್ಯಕತೆಯೂ ಇಲ್ಲ ಫ್ರೆಂಡ್ಸ್. ಈ ಥರ ಲೈಟಾಗಿ ಯಾವುದಾದ್ರು ಒಂದು ಬ್ರಷ್ ತಗೊಂಡು ಉಜ್ಜಿಬಿಟ್ಟು ಎರಡು ಕೈಯಿಂದ ಈ ಥರ ಟಿ ಶರ್ಟ್ನ ಅಂದರೆ ಶರ್ಟ್ ಅಥವಾ ಟಿ ಶರ್ಟ್ನ ತಗೊಂಡು ಸ್ಕ್ರಬ್ ಮಾಡಿಬಿಟ್ರೆ ಸಾಕು. ನೋಡಿ, ಒಂಚೂರು ಕರೆ ಏನೂ ಇರೋದಿಲ್ಲ. ಈ ರೀತಿ ಪೂರ್ತಿ ಅದು ನಾವೇನು ಉಜ್ಜುತ್ತಾ ತುಂಬ ಚೆನ್ನಾಗಿ ಎಷ್ಟೇ ಕರೆ ಕಟ್ಟಿರ್ತಕ್ಕಂಥ ಒಂದು ಶರ್ಟ್ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಒಂದು ಸಲ ನೀವು ಇದನ್ನು ಮಾಡಿ ನೋಡಿ. ಎಲ್ಲ ಕಡೆ ಸ್ಕ್ರಬ್ ಮಾಡಿದ್ದಾಯಿತು. ಅದಾದಮೇಲೆ ತೊಳೆದು ತೋರಿಸ್ತೀನಿ, ನೀವೇ ನೋಡ್ಬೋದು ರಿಸಲ್ಟು. ಒಂದು ಚೂರು ಕರೆ ಅಥವಾ ಕೊಳೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ನೀವು ಎಷ್ಟೇ ಒಂದು ಹಳೆ ಕೊಳೆ ಇದ್ರೂ ಕೆಲವ್ರಿಗೆಲ್ಲ ಬೆವರು ತುಂಬ ಬರುತ್ತೆ, ಬೆವರು ಬಂದಾಗ ತುಂಬಾ ಕರೆ ಕಟ್ಬಿಡುತ್ತೆ, ಕೊಳೆ ಆಗಿಬಿಟ್ಟಿರುತ್ತೆ. ಅದನ್ನು ಉಜ್ಕೊಂಡು ಕುತ್ಕೊಳ್ಳೋಕ್ಕೆ ನಮಗೆ ಟೈಮ್ ಇಲ್ಲ ಅನ್ನೋರು ಜಸ್ಟ್ ಇದನ್ನು ಸ್ವಲ್ಪ ಹಾಕ್ಬಿಟ್ಟು ನೀವು ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು. ನೋಡ್ಬೋದು, ಅದೇ ಶರ್ಟ್ನ ನಾನು ಆಗಲೇ ತೋರಿಸಿದ್ದು, ಈಗಲೂ ತೋರಿಸಿದ್ದು. ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ ಫ್ರೆಂಡ್ಸ್. ನೀವು ಒಂದ್ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ಎಷ್ಟೇ ಹಳೆ ಒಂದು ಶರ್ಟ್ ಆಗಿದ್ರೂ ತುಂಬಾ ಹೊಸದಾಗಿ ಕಾಣುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ. ಇದಕ್ಕೆ ಯಾವ ಪೌಡರ್ ಮಾಡಿದ್ದೀನಿ ಅಂದರೆ ನೋಡಿ, ಪ್ರತಿಯೊಬ್ಬರ ಮನೆಯಲ್ಲೂ ಮೊಟ್ಟೆ ಇದೆ ಅಂದರೆ ಅದನ್ನು ಸಿಪ್ಪೆನ ನಾವು ಬಿಸಾಡ್ಬಿಡ್ತೀವಿ. ಖಂಡಿತ ಈ ಸಿಪ್ಪೆನ ಬಿಸಾಡಬೇಡಿ, ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ತೊಳೆದು ನಾನು ಒಣಗಿಸಿದ್ದೆ. ಒಣಗಿಸಿದ್ದಾದಮೇಲೆ ಇದನ್ನು ನಾನು ಚೆನ್ನಾಗಿ ಪೌಡರ್ ಮಾಡ್ಕೊತೀನಿ. ಇದು ತುಂಬಾ ಒಳ್ಳೆಯದು. ಇದು ಸ್ಕ್ರಬ್ ಥರ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಂದರೆ ನಾವು ಪಾತ್ರೆ ಉಜ್ಜೋದಕ್ಕಾಗ್ಬೋದು, ಪ್ರತಿಯೊಂದಕ್ಕೂ ಟೈಲ್ಸ್ಗಾಗ್ಬೋದು, ಪ್ರತಿಯೊಂದಕ್ಕೂ ಇದನ್ನು ಬಳಸ್ಬೋದು ಕ್ಲೀನಿಂಗ್ ವಿಷಯದಲ್ಲಿ. ನೋಡಿ, ಎಲ್ಲ ಕ್ಲೀನಿಂಗು ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ನೀವು ಜಾಸ್ತಿ ಹೊತ್ತು ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೇ ಇರೋದಿಲ್ಲ. ತುಂಬ ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು, ಇದನ್ನು ಹಾಕ್ಬಿಟ್ಟು ತುಂಬಾ ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಪೌಡರ್ನ ನೀವು ಒಂದು ಸಲ ಮಾಡಿನೂ ಸ್ಟೋರ್ ಮಾಡಿ ಇಟ್ಕೊಬೋದು, ಬೇಕಾದಾಗೆಲ್ಲ ನೀವು ಮಿಕ್ಸ್ ಮಾಡ್ಕೊಬೋದು, ಇಲ್ಲ ನೀವು ಒಂದೇ ಸಲ ಮಿಕ್ಸ್ ಮಾಡಿ ಸಹ ಇಟ್ಕೊಬೋದು. ನೋಡಿ, ನಾನು ಪೂರ್ತಿ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೋದ್ರಿಂದ ಮಿಕ್ಸಿ ಜಾರ್ದು ಬ್ಲೇಡ್ ಏನಿದೆ ಅದು ಸಹ ತುಂಬ ಶಾರ್ಪ್ ಆಗಿಬಿಡುತ್ತೆ. ಅಂದರೆ ಮಿಕ್ಸಿ ಜಾರಲ್ಲಿ ತುಂಬ ಒಂದು ಸಾಫ್ಟಾಗಿ ಆಗ್ತಿಲ್ಲ, ಏನು ರುಬ್ಬಿದ್ರೂ ತರಿ ತರಿಯಾಗಿ ಹಾಗೆ ಇದ್ಬಿಡುತ್ತೆ. ಆ ಥರ ಇದ್ದಾಗ ಈ ರೀತಿ ಸ್ವಲ್ಪ ಸಿಪ್ಪೆನ ಹಾಕ್ಬಿಟ್ಟು, ಮೊಟ್ಟೆದು ಸಿಪ್ಪೆ ಹಾಕ್ಬಿಟ್ಟು ನೀವು ರುಬ್ಬೋದ್ರಿಂದನೂ ಬ್ಲೇಡೆಲ್ಲ ತುಂಬ ಶಾರ್ಪ್ ಆಗುತ್ತೆ. ನೋಡಿ, ಅದ್ರ ಜೊತೆಗೆ ಈ ಪೌಡರ್ಸ ನೀವು ಮಾಡಿಟ್ಕೊಂಡ್ರೆ ನಿಮಗೆ ತುಂಬ ದಿನಕ್ಕೆ ಇದು ಉಪಯೋಗ. ಇದು ನಮಗೆ ಎಷ್ಟಿದೆಯೋ ಅಷ್ಟನ್ನು ನಾವು ಪೂರ್ತಿ ಪೌಡರ್ ಮಾಡ್ಕೊಂಬರೋಣ. ನೋಡಿ, ನೋಡ್ಬೋದು, ಪೂರ್ತಿ ಪೌಡರ್ ಮಾಡ್ಕೊಂಬಂದಿದ್ದೀನಿ. ಈ ಪೌಡರ್ನ ನಾನು ಸ್ವಲ್ಪ ತಗೊಂಡು ತೋರಿಸ್ತೀನಿ ನಿಮಗೆ, ಒಂದು ಚಿಕ್ಕ ಬಟ್ಲಲ್ಲಿ ಹಾಕ್ಕೊಂಡು.
ನಾನು ಸ್ಪೂನ್ ಲೆಕ್ಕದಲ್ಲಿ ಈಗ ನಾನು ಸ್ವಲ್ಪ ಮಾಡಿ ತೋರಿಸೋದಕ್ಕೆ ಮಾತ್ರ ಸ್ವಲ್ಪ ತಗೊಳ್ತೀನಿ. ಇಲ್ಲಾಂದರೆ ನಾವು ಜಾಸ್ತಿನೂ ಪೌಡರ್ ಸಮೇತ ಇದನ್ನ ಮಿಕ್ಸ್ ಮಾಡಿ ಇಡ್ಬೋದು. ಇಲ್ಲಾಂದರೆ ನಾವು ಡೈರೆಕ್ಟಾಗಿ ಮಾಡಿಕೊಂಡಾಗ ಈ ರೀತಿ ಸ್ವಲ್ಪ ಸ್ವಲ್ಪ ತಗೊಂಡು ಸಹ ನಾವು ಮಾಡ್ಕೊಬೋದು ಫ್ರೆಂಡ್ಸ್. ಇದಕ್ಕೆ ಒಂಚೂರು ಕೋಲ್ಗೇಟ್ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋ ಅವಶ್ಯಕತೆ ಏನಿಲ್ಲ, ಒಂಚೂರು ಹಾಕಿದ್ರು ಸಾಕು. ನೋಡಿ, ವೇಸ್ಟಾಗಿ ಒಂದು ಬಿಸಾಕ್ತಕ್ಕಂಥ ಮೊಟ್ಟೆ ಸಿಪ್ಪೆಯಲ್ಲಿ ಎಷ್ಟು ಉಪಯೋಗ ಆಗುತ್ತೆ ಅಂತ ನೀವು ನೋಡ್ಬೋದು. ಮನೆಯಲ್ಲಿರ್ತಕ್ಕಂಥ ಪೂರ್ತಿ ಕ್ಲೀನಿಂಗ್ನ ನೀವು ಮಾಡ್ಕೊಬೋದು. ನೋಡಿ, ಅದೇ ಥರ ಇದಕ್ಕೆ ಒಂಚೂರು ಲಿಕ್ವಿಡ್ ಹಾಕಿದ್ದೀನಿ. ನೀವು ಬೇಕಾದರೆ ಯಾವ ಲಿಕ್ವಿಡ್ ಆದರೂ ಹಾಕ್ಕೊಬೋದು. ನಾನು ಬಟ್ಟೆ ಒಗೆಯೋಕ್ಕೆ ಬಳಸ್ತೀವಲ್ಲ ಸರ್ಫ್ ಎಕ್ಸೆಲ್ ಲಿಕ್ವಿಡ್ಡು ಹತ್ತು ರೂಪಾಯಿದು, ಅದನ್ನೇ ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿನೂ ಇಲ್ಲ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಪೂರ್ತಿ ಮೂರು ಏನಿದೆ ಲಿಕ್ವಿಡ್ ಆಗ್ಬೋದು ಅಥವಾ ಅದರಲ್ಲಿ ಹಾಕಿರೋ ಪೇಸ್ಟು ಮತ್ತು ಈ ಪೂರ್ತಿ ಅಂದರೆ ಆ ಪೌಡರೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ನೋಡಿ, ನೀವು ಎಲ್ಲ ಕ್ಲೀನಿಂಗು ಇದನ್ನು ಬಳಸ್ಬೋದು. ಇದಕ್ಕೆ ಬೇರೆ ಏನೂ ಹಾಕೋ ಅವಶ್ಯಕತೆ ಇಲ್ಲ. ನೀವು ಬರೀ ಬಟ್ಟೆಗೆ ಅಥವಾ ಮ್ಯಾಟ್ಗಳು ಕ್ಲೀನ್ ಮಾಡೋದಕ್ಕೆ ಬಳಸಿದಾಗ ಮಾತ್ರ ಒಂಚೂರು ನೀವು ಸೋಡಾನ ಬಳಸಬೇಕಾಗತ್ತೆ. ನೋಡಿ, ನಾನು ಮ್ಯಾಟ್ಗೋಸ್ಕರ ಒಂಚೂರು ಸೋಡಾ ಸಹ ಇದಕ್ಕೆ ಹಾಕಿದ್ದೀನಿ. ಹಾಕ್ಬಿಟ್ಟು ನೋಡಿ, ಈ ಮ್ಯಾಟ್ಗಳನ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೋಡಿ, ನೀವು ಕೈಯಲ್ಲಿ ಉಜ್ಜೋಕ್ಕಾಗಲ್ಲ ಅನ್ನೋರು ಈ ರೀತಿ ಕೋಲ್ಗೆ ಒಂದು ಬಾಟಲ್ನ ಕಟ್ ಮಾಡಿಕೊಂಡು ಈ ರೀತಿ ಮಾಡ್ಕೊಂಡು ಸಹ ನೀವು ಇದನ್ನು ಕ್ಲೀನ್ ಮಾಡ್ಕೊಬೋದು ಮ್ಯಾಟ್ನ. ನೋಡಿ, ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಜಸ್ಟ್ ಒಂದು ಐದು ನಿಮಿಷ ನೆನೆಸಿಟ್ರೆ ಸಾಕು, ಜಾಸ್ತಿ ಹೊತ್ತು ನೆನೆಸಿಡೋ ಅವಶ್ಯಕತೆಯೂ ಇಲ್ಲ. ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ಟು ಅದಾದಮೇಲೆ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಅದರಲ್ಲಿ ಎಷ್ಟೇ ಕೊಳೆ ಇದ್ರೂ ಆ ನೀರಲ್ಲಿ ಬಂದುಬಿಟ್ಟಿರುತ್ತೆ, ನೀವೇ ನೋಡ್ಬೋದು. ನೋಡಿ, ಒಂದು ಐದು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ಐದು ನಿಮಿಷ ಆದಮೇಲೆ ನಾನು ನಿಮಗೆ ತೆಗೆದು ತೋರಿಸಿದ್ದೀನಿ. ಜಾಸ್ತಿ ನೀವು ವಾಷಿಂಗ್ ಮಿಷನ್ಗೂ ಹಾಕೋ ಅವಶ್ಯಕತೆ ಇರೋದಿಲ್ಲ. ವಾಷಿಂಗ್ ಮಿಷನ್ಗೆ ಹಾಕೋದ್ರಿಂದ ಅದು ಪೂರ್ತಿ ವಾಷಿಂಗ್ ಮಿಷನಲ್ಲಿ ಗಲೀಜೆಲ್ಲ ಕೂತ್ಬಿಡುತ್ತೆ. ಅದಕ್ಕೆ ನೋಡಿ, ನಾವು ಕೈಯಲ್ಲಿ ಉಜ್ಜಿ ತಿಕ್ಕೋ ತೊಳೆಯೋ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಬಿಟ್ಟು ನಾವು ಸ್ಟಿಕ್ಕಲ್ಲಿ ಒಂದು ಬಾಟಲ್ ಹಾಕಿ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಅದನ್ನು ಹಾಕಿ ಕ್ಲೀನ್ ಮಾಡಿದ್ರೆ ಸಾಕು. ನೋಡಿ, ತುಂಬ ಚೆನ್ನಾಗಿ ಮ್ಯಾಟೆಲ್ಲ ಕ್ಲೀನ್ ಆಗಿದೆ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.